ಭಾಳ ಸಂತೋಷ ಆಗ್ತದೆ. ಯಾಕೆಂದರೆ ರಮೇಶ್ ಅವರು ಮತ್ತು ಅವರ ಸ್ನೇಹಿತರು ಭಾಳಷ್ಟು ಬಾರಿ ನನ್ನ ಹತ್ರ ಈ ರೀತಿಯಾಗಿ ಅವರ ಕಲಾ ಪ್ರದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡಬೇಕು, ನಮ್ಮ ಕಲಾ ತಂಡಗಳು ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಬೇಕು, ಅದೇ ನನ್ನ ಮೂಲ ಉದ್ದೇಶ. ಇದನ್ನು ಚಾಲನೆ ಕೊಡಲಿಕ್ಕೆ ತಾವು ಸಹಕರಿಸಿ ಅಂಥೇಳಿ ನನ್ನ ಹತ್ರ ಬಂದು ಒತ್ತಾಯ ಮಾಡಿದರು. ಈ ನಾಡಿನ ಸಂಸ್ಕೃತಿಯ ಒಂದು ಮೂಲ ಅಂಗ ಅಂದರೆ ತಾವೆಲ್ಲ ಕೂಡ ಇಲ್ಲಿ ಸೇರಿರುವಂಥ ಗಿರಿಜನ ಸಮಾಜಕ್ಕೆ ಸೇರಿರುವಂಥ ಜನಾಂಗ. ತಾವು ಇಲ್ಲದೆ ಕೊಡಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕೊಡಗಿನ ನಾಡು ಇವತ್ತು ದೇಶಾದ್ಯಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಇಲ್ಲಿಯ ಮೂಲ ನಿವಾಸಿಗಳ ಆಚಾರ ವಿಚಾರಗಳು, ಸಂಸ್ಕೃತಿಯೇ ಕಾರಣ. ಅದರಲ್ಲಿ ಎರವ ಜನಾಂಗದವ್ರು ಇರ್ಬೋದು, ಜೇನು ಕುರುಬರಿರ್ಬೋದು, ನಮ್ಮ ಕೊಡಗಿನ ಬೇರೆ ಕುರುಬ ಜನಾಂಗದವ್ರು ಇರ್ಬೋದು, ಮತ್ತು ಎಲ್ಲ ಕುಡಿಯ ಜನಾಂಗದವ್ರು ಇರ್ಬೋದು, ಕುಡಿಯರ ಮುತ್ತಪ್ಪನವರು ಇರ್ತಾ ಇದ್ದಾರೆ. ಹಾಗೆ ಎಲ್ಲ ಬೇರೆ ಬೇರೆ ವಿವಿಧ ಗಿರಿಜನ ಸಮಾಜಕ್ಕೆ ಸೇರಿದಂಥ ಜನಾಂಗದವ್ರು ಇರ್ಬೋದು, ಮತ್ತು ಇತರ ಅದು ಕೊಡವ ಜನಾಂಗದವ್ರು ಇರ್ಬೋದು, ಮತ್ತು ಅರೆಭಾಷೆಗೌಡರು ಇರ್ಬೋದು, ಬೇರೆ ಬೇರೆ ಈ ನಾಡಿನ ಕಟ್ಟಿರುವಂಥ ಸಮುದಾಯಗಳೇನಿದೆ ಅವರೆಲ್ಲ ಜೊತೆ ಸೇರಿದ್ರೆ ಮಾತ್ರ ನಿಜವಾದ ಕೊಡಗಿನ ಚಿತ್ರಣವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರನ್ನ ಬೇರೆ ಪಡಿಸಿದ್ರೆ ನಾವು ಇವತ್ತು ಯಾವ ಹೆಮ್ಮೆಯಿಂದ ಕೊಡಗಿನ ಬಗ್ಗೆ ಮಾತಾಡ್ತೀವಿ ಅದನ್ನು ಮಾತಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ತಮ್ಮೆಲ್ಲರ ಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವ್ರು ಕೇಳಿದಾಗ ನಾನು ಒಂದು ನಿಮಿಷ ಕೂಡ ಯೋಚನೆ ಮಾಡಿಲ್ಲ. ಖಂಡಿತವಾಗಿ ಮಾಡಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಹಕಾರವನ್ನು ನಾನು ಕೊಡ್ತೀನಿ. ಆದರೆ ಇದನ್ನು ಆಯೋಜನೆ ಮಾಡೋದು ಮತ್ತು ಯಾರನ್ನು ಕರೆತರಬೇಕು ಅಂತ ಹೇಳುವಂಥದ್ದು ಎಲ್ಲ ಜವಾಬ್ದಾರಿಯನ್ನು ತಾವು ಮತ್ತು ತಮ್ಮ ತಂಡ ವಹಿಸ್ಕೋಬೇಕು ಅಂತ ಹೇಳಿದಾಗ ಇದು ಚುನಾವಣೆಯ ಪೂರ್ವವಾಗಿ ನಾವು ಮಾಡಿದಂಥ ಚರ್ಚೆ. ಆದರೆ ಹಲವಾರು ಕಾರಣಗಳಿಂದ ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರಿಂದ ಇವತ್ತು ಕಾಲ ಕೂಡ ಬಂದಿದೆ. ತಾವೆಲ್ಲರೂ ಕೂಡ ಇಲ್ಲಿ ಆಗಮಿಸಿ ಇದರಲ್ಲಿ ಭಾಗವಹಿಸಿದರೆ ಇದು ಮೊದಲನೇ ಹಂತ. ಇದು ಬರೀ ನಾವು ಇದಕ್ಕೆ ಚಾಲನೆ ಅಷ್ಟೇ ಕೊಟ್ಟಿದ್ದೀವಿ. ವರ್ಷ ವರ್ಷ ಇನ್ನಷ್ಟು ಹೆಚ್ಚು ಶಕ್ತಿಯನ್ನು ಪಡೆದು ಬಲವಾಗಿ ಬೆಳೆದು ತಮ್ಮ ಕಲಾ ಪ್ರದರ್ಶನದ ಸಂದರ್ಭದಲ್ಲಿ ಇಡೀ ನಾಡಿನ ಜನತೆ ಅದನ್ನು ಸಂಭ್ರಮ ಮಾಡಬೇಕು, ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳುವಂಥ ದಿನ ಕೂಡ ನಾವು ಮುಂದೆ ಕಾಣ್ತೀವಿ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ನಾನು ತಮ್ಮಲ್ಲೆಲ್ಲ ಇಷ್ಟೇ ಮನವಿಯನ್ನು ಮಾಡ್ತೀನಿ. ಯಾಕಂದರೆ ಇಲ್ಲಿ ಬಂದಿರೋರು ಹಲವಾರು ಹೆಚ್ಚು ಸ್ವಲ್ಪ ಅರಿವಿಕೆಯನ್ನಿರುವವರು ಮತ್ತು ಸಮಾಜದಲ್ಲಿ ತಮ್ಮದೇ ಆದಂಥ ಒಡನಾಟವನ್ನು ಇಟ್ಕೊಂಡಿರೋರು ಕೆಲವರು ಇಲ್ಲಿದ್ದೀರ. ಬುಡಕಟ್ಟು ಜನಾಂಗದವರು, ಗಿರಿಜನರಿಗೆ ಇವತ್ತು ನಾವು ಅರಿವಿಕೆಯನ್ನು ಮೂಡಿಸುವಂಥದ್ದು ಭಾಳ ಭಾಳ ಅವಶ್ಯಕತೆ. ಅದು ಅವರ ಆರೋಗ್ಯದ ವಿಚಾರದಲ್ಲಿರ್ಬೋದು, ಅವರ ಕಾನೂನಾತ್ಮಕವಾದಂಥ ಹಕ್ಕುಗಳ ಬಗ್ಗೆ ಇರ್ಬೋದು, ಅವರಿಗೆ ಸಮಾಜದಲ್ಲಿ ಸಿಗಬೇಕಾಗಿರುವಂಥ ಸಮಾನತೆ ಇರ್ಬೋದು, ಅಧಿಕಾರಗಳಿರ್ಬೋದು, ಇದೆಲ್ಲವನ್ನು ತಿಳಿಸುವಂಥ ಜವಾಬ್ದಾರಿ ನಾವು ವೇದಿಕೆಯಲ್ಲಿ ಮೇಲೆ ಇರೋರು ಇದೆ, ತಾವು ಎಲ್ಲ ಇಲ್ಲಿ ಯಾರು ಸೇರಿದ್ದೀರಾ ತಮ್ಮ ಮೇಲೆ ಕೂಡ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರಲ್ಲೂ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ತಮ್ಮ ಏಳಿಗೆಯಿಂದನೇ ನಿಜವಾಗ್ಲೂ ಸಮಾಜ ಕೂಡ ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದರೆ ನಾವು ಅದೇ ಪುರಾತನ ಕಾಲದಿಂದ ಯಾವ ರೀತಿ ನಡ್ಕೊಂಬಂದಿದೆ ಅದೇ ರೀತಿ ಉಳ್ಕೊಬಿಡ್ತೀವಿ. ಅದರಿಂದ ನಾನು ಈ ನಿಮ್ಮ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಕೆಲವು ವಿಚಾರಗಳಲ್ಲಿ ತಾವು ಕೂಡ ಮುಂದಾಳುತ್ವವನ್ನು ವಹಿಸ್ಕೋಬೇಕು, ಜವಾಬ್ದಾರಿಯನ್ನು ತಗೋಬೇಕು, ಹೊರಗಡೆ ಬರಬೇಕು, ಜನರ ಜೊತೆ ಸಂಪರ್ಕದಲ್ಲಿರಬೇಕು. ತಮ್ಮ ಕೆಲವು ನಾಯಕರು ಯಾರಿದ್ದಾರೆ ಅವ್ರು ತೋರಿಸುವಂಥ ದಾರಿಯಲ್ಲಿ ನಡೆದು ತಮಗೆ ಸಿಗಬೇಕಾಗಿರೋದು, ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದರು, 4000 ಆಧಾರ್ ಕಾರ್ಡ್ಗಳನ್ನು ನಿಮ್ಮ ಮನೆ ಮನೆಗಳಿಗೆ ಬಂದು ಪಡ್ಕೊಂಡಿದ್ದೇವೆ. ಯಾರಿಗೆ ಸಿಕ್ಕಲಿಲ್ಲ ಆಧಾರ್ ಕಾರ್ಡು ಅವ್ರು ಪಡ್ಕೊಳೋದಕ್ಕೆ ಮುಂದೆ ಬರಬೇಕು. ನೀವು ಅಲ್ಲೇ ಮನೆಯಲ್ಲೇ ಇರ್ತೀವಿ ನಾವು ಅಂತ ಹೇಳಿದ್ರೆ ನಿಮಗೆ ಇವಾಗವರೆಗೂ ತಮ್ಮ ಜೀವನದ ಶೈಲಿ ಹೇಗೆ ನಡೀತಾ ಇದೆ ಅದೇ ರೀತಿ ನಿಮ್ಮ ಮಕ್ಕಳ ಜೀವನ ಕೂಡ ನಡಿಬೇಕು ಅಂತ ನೀವು ಸ್ವೀಕಾರ ಮಾಡ್ದಂಗೆ ಆಗುತ್ತೆ. ಅದರಿಂದ ದಯವಿಟ್ಟು ಸ್ವಲ್ಪ ಕಷ್ಟ ಆಗುತ್ತೆ. ಹೊರಗಡೆ ನೀವು ಯಾವ ಥರ ಸಮಾಜದಲ್ಲಿ ಬದುಕಿದ್ದೀರಾ ಅದನ್ನಿಂದ ಹೊರಗಡೆ ಬರಬೇಕಾದಾಗ ಅದು ಸವಾಲೇ. ಅದಷ್ಟು ಸುಲಭದ ವಿಚಾರ ಅಂತ ನಾನು ಕೂಡ ಹೇಳೋಕ್ಕಾಗಲ್ಲ. ಆದರೆ ಈ ಸವಾಲು ಎಲ್ಲರೂ ಕೂಡ ಎದುರಿಸ್ತಾರೆ, ನಾನು ಕೂಡ ಎದುರಿಸ್ತೀನಿ. ಯಾಕಂದರೆ ನಾನು ವೃತ್ತಿಯಲ್ಲೊಬ್ಬ ವಕೀಲನಾಗಿದ್ದು ರಾಜಕೀಯ ಜೀವನಕ್ಕೆ ಬಂದಾಗ ನಾನು ನಡ್ಕೊಂಡ್ಬಂದಂಥ ದಾರಿನೇ ಬೇರೆ, ಇದು ಒಂದು ಹೊಸದಂಥ ಸವಾಲು. ಆದರೆ ಅದನ್ನು ಸ್ವೀಕರಿಸ್ಬೇಕಲ್ಲ ನಾವು ಮನುಷ್ಯರಂದ ಮೇಲೆ, ಅದನ್ನು ಸ್ವೀಕರಿಸ್ಬೇಕು. ಅದನ್ನು ನಮ್ಮ ಜೀವನದ ದೊಡ್ಡ ಸವಾಲಾಗಿ ಸ್ವೀಕರಿಸಿ ಅದನ್ನು ಭೇದಿಸಿದ್ರೆ ಮಾತ್ರ ನಮ್ಮ ಮಕ್ಕಳ ಮೊಮ್ಮಕ್ಕಳ ಜೀವನ ಒಳ್ಳೆಯದಾಗ್ಲಿಕ್ಕೆ ಸಾಧ್ಯ. ನಾನು ಈ ರೀತಿ ಬದುಕಿದ್ದೇನೆ, ಬಡತನದಲ್ಲಿ ಬದುಕಿದ್ದೇನೆ, ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬದುಕಿದ್ದೇನೆ, ಆದರೆ ನನ್ನ ಮಕ್ಕಳಿಗೆ ಆ ರೀತಿಯಾದಂಥ ಜೀವನ ಆಗಬಾರ್ದು, ಒಳ್ಳೆಯ ಜೀವನ ಸಿಗಬೇಕು ಅವ್ರಿಗೆ ಅಂತ ಹೇಳುವಂಥ ಚಿಂತನೆ ನಿಮ್ಮ ಮನಸ್ಸಿನಲ್ಲಿ ಬರಬೇಕು, ನಿಮ್ಮ ಹೃದಯದ ಅಂತರಾಳದಿಂದ ಬರಬೇಕು. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ನನ್ನ ಮೊಮ್ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವ್ರಿಗೆ ಶಕ್ತಿಯನ್ನು ತುಂಬಬೇಕು. ಸಮಾಜದಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳಿಗೆ, ಸಮಾಜದಲ್ಲಿ ಇರುವಂಥ ಹಲವಾರು ಅವಕಾಶಗಳನ್ನು ಯಾವ ರೀತಿ ತಾವು ಪಡ್ಕೋಬೇಕು ಅಂತ ತಿಳುವಳಿಕೆಯನ್ನು ನಿಮ್ಮ ಮಕ್ಕಳಿಗೆ ಸಿಗಬೇಕಾದ್ರೆ ನೀವೆಲ್ಲ ಒಂದು ಕಾಲು ಒಂದು ಕೈ ಮುಂದೆ ಹಾಕಬೇಕಾಗುತ್ತೆ. ಎಲ್ಲ ಮನೆಗೆ ಬಂದು ಮನೆ ಬಾಗಿಲಲ್ಲೇ ಹಲವಾರು ಕಾರ್ಯಕ್ರಮಗಳನ್ನು ಸರ್ಕಾರ ಕೊಟ್ಟರೂ ಕೂಡ ನೀವು ಹಿಂದೆ ಉಳಿದಷ್ಟು ಹಿಂದೆನೇ ಉಳಿತೀರಿ. ಆದ್ದರಿಂದ ನಾನು ದಯವಿಟ್ಟು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ, ದಯವಿಟ್ಟು ಸ್ವಲ್ಪ ನಿಮ್ಮ ಈ ಜೀವನ ಶೈಲಿಯಿಂದ ಸ್ವಲ್ಪ ಹೊರಗಡೆ ಬರುವಂಥ ಪ್ರಯತ್ನವನ್ನು ಮಾಡಿ. ನಿಮಗೆ ಯಾವ ರೀತಿಯಾದಂಥ ಸಹಕಾರ ಬೇಕು, ಯಾವ ರೀತಿಯಾದಂಥ ಬೆಂಬಲ ಬೇಕು, ನಿಮ್ಮ ಕೈ ಹಿಡಿದು ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ನಾನು ತಯಾರು, ಆ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಆದರೆ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ ನಾನು, ಎಲ್ಲ ಸಂದರ್ಭದಲ್ಲಿ ಈ ಅವಕಾಶ ಸಿಗೋದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಏನಿದೆ, ಅದು ಸಂಪೂರ್ಣವಾಗಿ ಬಡವರ ಜೀವನವನ್ನು ಉದ್ಧಾರ ಮಾಡಲಿಕ್ಕೆ, ಏಳಿಗೆಗೋಸ್ಕರ ಅದನ್ನು ಬದಲಾಯಿಸಲಿಕ್ಕೆ ಬದ್ಧವಾಗಿರುವಂಥ ಸರ್ಕಾರ ಇದೆ. ಹಲವಾರು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾಯಿದೆ. ಆದರೆ ಇದನ್ನೆಲ್ಲವನ್ನು ಕೂಡ ಲಾಭ ಪಡ್ಕೊಂಡು ಅಂದರೆ ತಮ್ಮಲ್ಲೇ ತಾವು ಒಂದು ಅರಿವಿಕೆಯನ್ನು ಮೂಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಸಮಾಜದಲ್ಲಿ ನೀವು ಕೂಡ ಮುಖ್ಯವಾಹಿನಿಗಳಲ್ಲಿ ಎಲ್ಲ ಕಡೆ ಕಾಣಿಸುವಂಥ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಕಲ್ಪನೆ ತಮ್ಮಲ್ಲೂ ಕೂಡ ಬರಬೇಕು ಅಂತ ಹೇಳುವಂಥದ್ದನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತಿನ ಈ ಕಾರ್ಯಕ್ರಮ ಯಶಸ್ಸಾಗಲಿ. ಎಷ್ಟು ಕಲಾ ತಂಡಗಳು ಬರ್ತದೆ ಅವ್ರಿಗೆಲ್ಲರೂ ಕೂಡ ತಮ್ಮ ಪ್ರದರ್ಶನವನ್ನು ಮಾಡಲಿಕ್ಕೆ ಈ ವೇದಿಕೆ ಒಂದು ಅವಕಾಶವಾಗಲಿ ಅಂತ ಕೂಡ ಇವತ್ತು ಹಾರೈಸಿ, ತಮ್ಮೆಲ್ಲರ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗಲಿ. ಆ ತಾಯಿ ಕಾವೇರಮ್ಮೆ ನಿಮಗೆಲ್ಲರೂ ಕೂಡ ಆಶೀರ್ವದಿಸಲಿ. ನೀವು ಮತ್ತು ನಿಮ್ಮ ಮಕ್ಕಳದ ಜೀವನ ಸುಭದ್ರವಾಗಿ, ಸುಶ್ರುತವಾಗಿ ಅಭಿವೃದ್ಧಿಯ ಕಡೆ ನಡೀಲಿ ಅಂತ ಹೇಳಿ ಕೂಡ ನಾನು ಪ್ರಾರ್ಥಿಸಿ ಇವತ್ತು ಬಂದಂಥ ತಮಗೆಲ್ಲರೂ ಕೂಡ ವಂದಿಸ್ತೀನಿ. ಮಾನ್ಯ ರಮೇಶ್ ಅವ್ರಿಗೆ ಹೇಳ್ತೀನಿ, ಅವರು ಪಾಪ ಸ್ವಲ್ಪ ಬೇಸರದಲ್ಲಿ ಮಾತಾಡಿದರೆ, ಯಾವಾಗಲೂ ಬದಲಾವಣೆ ಕಡೆ ನಾವು ಯಾವಾಗ ಹೋಗ್ತೀವಿ ಅದನ್ನು ತಡೀಲಿಕ್ಕೆ ಹಲವಾರು ಶಕ್ತಿಗಳು ಕೆಲಸ ಮಾಡ್ತದೆ. ಬದಲಾವಣೆ ಪ್ರಕೃತಿಯ ನಿಯಮ, ಆದರೆ ಬದಲಾವಣೆಯನ್ನು ಸ್ವೀಕಾರ ಮಾಡದೇ ಇರುವಂಥ ಪ್ರಾಣಿ ಯಾವುದಾರಿದ್ದರೆ ಅದು ಮನುಷ್ಯ. ಮನುಷ್ಯ ಬದಲಾವಣೆಯ ವಿರೋಧ ಮಾಡ್ತಾನೆ. ಯಾವಾಗ ಯಾವುದನ್ನು ನಾವು ತಿದ್ದಕ್ಕೆ ಹೋಗ್ತೀವಿ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆದ್ದರಿಂದ ಇದು ಬದಲಾವಣೆಯ ಕಡೆ ನೀವು ತಗೊಂಡಿರುವಂಥ ಮೊದಲನೇ ಹೆಜ್ಜೆ. ಇದರಲ್ಲಿ ತಾವು ಯಶಸ್ಸನ್ನು ಖಂಡಿತವಾಗಿ ಕಂಡೇ ಕಾಣ್ತೀರಾ. ಮುಂದಿನ ವರ್ಷ ಮತ್ತು ಇನ್ನೊಂದು ವರ್ಷ, ಇನ್ನು 10 ವರ್ಷದ ನಂತರ ಖಂಡಿತವಾಗಿ ನಾವು ನೀವು ಬಯಸಿರುವಂಥ ಬದಲಾವಣೆಯನ್ನು ನಾವು ಸಮಾಜದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸಮಾನವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನೀವು ತಗೊಂಡಿರುವಂಥ ಈ ಒಂದು ಹೆಜ್ಜೆ ಏನಿದೆ ಅದನ್ನು ನಾನು ಶ್ಲಾಘಿಸ್ತೇನೆ, ನಿಮಗೆ ಅಭಿನಂದಿಸ್ತೇನೆ. ಇಲ್ಲಿ ಸೇರಿರುವಂಥ ತಮಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮಾನ್ಯ ಶಾಸಕರು ಪೊನ್ನಣ್ಣ ಸರ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರವರಿಗೆ ಮತ್ತು ಮುಖ್ಯವಾದಂಥ ರಮೇಶ್ ಅವರಿಗೆ ತುಂಬ ಸ್ವಾಗತ ಮತ್ತು ಧನ್ಯವಾದಗಳು. ಏಕೆಂದರೆ ಅವರು ನಮಗೆ ಇನ್ವೈಟ್ ಮಾಡೋಕ್ಕೆ ಬಂದಿದ್ರಂತ ಅವ್ರಿಗೆ ಹೇಳಿದರು, ಸರ್ ಇದು ದಯವಿಟ್ಟು ಬನ್ನಿ ಸರ್, ಅದು ನಮ್ಮ ಕಲೆ ಪ್ರದರ್ಶನ ಮಾಡಬೇಕು ಮತ್ತು ನಮ್ಮ ಸಮುದಾಯ ಬಗ್ಗೆ ತಮಗೆ ತಿಳುವಳಿಕೆ ಕೊಡಬೇಕಂತ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಇರ್ತದೆ. ಸೊ ಅದಕ್ಕೆ ನಾವು ಬಂದಿದ್ದೀವಿ. ಇವತ್ತು ರಮೇಶ್ ಅವರು ಹೇಳಿದ್ರಂತ DC ಅವರು ಬಂದಿದ್ದಾರೆ. ಈಗ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾರ್ಜ್ ಕೂಡ ನನ್ನ ಹತ್ರ ಇದೆ, ಅವರು ರಜೆ ಮೇಲೆ ಇದ್ದಾರೆ. ಸೊ ಈ ಸಮಾರಂಭದಲ್ಲಿ DC ಮತ್ತು CEO ಇಬ್ಬರೂ ಬಂದಿದ್ದಾರೆ ಅಂತ ತಾವು ಅದು ಭಾವಿಸಬೇಕಾಗುತ್ತೆ. ಇದರ ಜೊತೆಗೆ ಹಾಡಿಗಳಲ್ಲಿಂದ ಎಲ್ಲ ಸಮುದಾಯದ ನಾಯಕರು ಬಂದಿದ್ದಾರೆ, ಪ್ರತಿನಿಧಿ ಬಂದಿದ್ದಾರೆ, ಮತ್ತು ಮಕ್ಕಳು ಬಂದಿದ್ದಾರೆ, ಮಹಿಳೆಯರು ಬಂದಿದ್ದಾರೆ ಅಂತ ಈ ವೇದಿಕೆಯನ್ನು ಬರೇ ನಾವು ಬಂದಿದ್ದೀವಿ ಅಂತ ಇದು ಮಾತಾಡೋಕ್ಕೆ ಅಷ್ಟೇ ಇಲ್ಲ, ತಮ್ಮ ಸಲಹೆಗಳು, ಸೂಚನೆಗಳು, ಸುಖ ಕಷ್ಟ ಎಲ್ಲ ಕೇಳೋಕ್ಕೆ ಕೂಡ ನಾವು ಬಂದಿದ್ದೀವಿ. ಈ ಕಾರ್ಯಕ್ರಮ ಮೂಲಕ ಅಥವಾ ಈ ಥರದ ಕಾರ್ಯಕ್ರಮ ಮೂಲಕ ನಮ್ಮದು ಇಂಟ್ರ್ಯಾಕ್ಷನ್ ಆಗುತ್ತೆ, ಒಂದು ಸಂವಾದ ಆಗುತ್ತೆ ಅಂದರೆ ಅದೇ ಮುಖ್ಯ ಉದ್ದೇಶ ಇರ್ತದೆ. ಏಕೆಂದರೆ ನಮ್ಮ ಪ್ರತಿ ದಿವಸ ಕೆಲಸ ಒತ್ತಡದಿಂದ ನಾವು ಕೆಲವು ಕಡೆ ಇದು ಹೋಗೋಕ್ಕೆ ಬರುತ್ತೆ, ಕೆಲವು ಕಡೆ ಹೋಗೋಕ್ಕೆ ಆಗೋದಿಲ್ಲ. ಬಟ್ ಈ ಥರದ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿದಂತೆ ಒಂದು ಒಳ್ಳೆಯ ಸಂವಾದ ಕೂಡ ಮಾಡಬೇಕಂತ ನಮ್ಮದು ಒಂದು ಉದ್ದೇಶ ಇರ್ತದೆ. ಸೊ ದಯವಿಟ್ಟು ಫ್ರೀಯಾಗಿ ತಾವು ಮಾತಾಡ್ಬೋದು ಮತ್ತು ತಮ್ಮ ಸಲಹೆಗಳು, ಸೂಚನೆಗಳು ಏನಾದರೂ ಇದ್ದರೆ, ಜಿಲ್ಲಾಡಳಿತದಿಂದ ಏನಾದರೂ ಕೆಲಸ ಆಗಬೇಕು ಅಥವಾ ಏನಾಗಬಹುದು ಅಂತ ಫ್ರೀಯಾಗಿ ದಯವಿಟ್ಟು ಮಾತಾಡಿ, ಅದೇ ಮುಖ್ಯ ಉದ್ದೇಶ ಇರ್ತದೆ. ಅದರ ಜೊತೆಗೆ ಈ ವರ್ಷ ಕೂಡ ನಾವು ಒಂದು ಸ್ಪೆಷಲ್ ಆಧಾರ್ ಕ್ಯಾಂಪ್ ಮೂಲಕ ಹಾಡಿಗಳಲ್ಲಿ ಹೋಗಿ ಒಂದು ತುಂಬ ಫಾಲೋ ಅಪ್ ಮಾಡಿ ಬಹುಶಃ 4000 ಜನರಿಗೆ ಇನ್ನೂ ನಾವು ಒಂದು ಹೊಸ ಆಧಾರ್ ಕಾರ್ಡ್ ಕೂಡ ತಲುಪಿಸಿದ್ದೀವಿ. ಅದರ ಜೊತೆಗೆ ಅವರಿಗೆ ಮುಖ್ಯಧಾರಕ್ಕೆ ಬರಬೇಕಂದ್ರೆ ಒಂದು ಎಲೆಕ್ಷನ್ ID ಕೂಡ ನಾವು ಮಾಡಿ ಕೊಟ್ಟಿದ್ದೀವಿ. ಇದು ನಂತರ ಬೇರೆ ಬೇರೆ ಸರ್ಕಾರದಿಂದ ಏನು ಸೌಲಭ್ಯ ಇಂದ ತಾವು ವಂಚಿತ ಆಗಿದ್ದೀರಂತ ಅದು ಕೂಡ ತಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ ಅಂದರೆ ನಮ್ಮ ಮುಖ್ಯ ಉದ್ದೇಶ ಇರ್ತದೆ ಮತ್ತು ನಮ್ಮ ಕರ್ತವ್ಯ ಕೂಡ ಇರ್ತದೆ. ಅದೇ ರೀತಿಯಾಗಿ ನಾವು ಈಗ ಗ್ರಾಮ ಪಂಚಾಯತ್ ಅಧ್ಯಕ್ಷರವರಿಗೆ ಕೂಡ ಹೇಳ್ತಿದ್ದೆ ಅಂತ ಅದು ಗೋಣಿಕೊಪ್ಪ ದಸರಾದಲ್ಲಿ ಕೂಡ ಈಗ ಹಾಳಿಗಳಲ್ಲಿ ಏನು ಪದ್ಧತಿ ನಡೀತಿದೆ ಮತ್ತು ಈ ಥರದ್ದು ಕಲ್ಚರಲ್ ಏನು ನಮ್ಮ ನೇಚರಿಂದ ಏನು ಬರ್ತದೆ ಅಂತ ಅದು ಕೂಡ ನಮ್ಮ ದಸರಾದಲ್ಲಿ ಕೂಡ ಅವರು ವೇದಿಕೆ ಕೊಡಬೇಕು ಮತ್ತು ಕಲೆ ಸ್ಪರ್ಧೆಗಳಲ್ಲಿ ಕೂಡ ಅವರಿಗೆ ಅದು ಅವಕಾಶ ಕೊಡಬೇಕು. ಮತ್ತು ಅವಕಾಶ ಅಷ್ಟೇ ಇಲ್ಲ, ಫಸ್ಟ್ ಡೇ ಓಪನಿಂಗ್ ಸೆರೆಮನಿಗೆ ಕೂಡ ಇದು ನಮ್ಮ ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟಿದ್ರೆ ಅಂತ ಎಲ್ಲರಿಗೆ ಗೊತ್ತಾಗುತ್ತೆ ಅಂದರೆ ನಮ್ಮ ಹಾಡಿಗಳಲ್ಲಿ ಯಾವ ರೀತಿ ಅದು ನಮ್ಮ ಸಂಪ್ರದಾಯ ನಡೀತಿದೆ. ಮತ್ತು ರಮೇಶ್ ಅವರು ಭಾಳ ಒಳ್ಳೆಯ ಅದು ಹೇಳಿದ್ದೀರಂತ, ಮರ ಗಿಡ ಪಕ್ಷಿ ಪ್ರಾಣಿ, ಅದರಿಂದನೇ ನಾವು ಎಲ್ಲ ಉಳಿಸ್ಕೊಳ್ತಾ ಇದ್ದೀವಿ. ತಾವು ಭಾಳ ಸೂಕ್ಷ್ಮ ಆಗಿ ಈ ಪ್ರಕೃತಿಯನ್ನು ನೋಡ್ತಾ ಇದ್ದೀರ. ಸೊ ಅದನ್ನು ತಮ್ಮ ಇಂಟ್ರಾಕ್ಷನ್ವನ್ನು ಏನಿರ್ತದೆ ನೇಚರ್ ಜೊತೆಗೆ, ಪ್ರಕೃತಿ ಜೊತೆಗೆ, ಅದ್ರಿಗಿಂತ ನಾವು ಕೂಡ ಎಲ್ಲರೂ ಕಲಿಬೇಕಾಗುತ್ತೆ ಅಂದರೆ ಸೊ ಅದು ಕೂಡ ನಾವು ಪ್ರಯತ್ನ ಮಾಡ್ತಿರೋದು ಡಾಕ್ಯುಮೆಂಟ್ ಮಾಡಬೇಕು ಯಾವ ರೀತಿ ಅದು ಲೈಫ್ ಸ್ಟೈಲ್ ಇರ್ತದೆ ಅಂತ.
ಮತ್ತು ಮುಂದಕ್ಕೆ ಪೀಳಿಗೆಗಳಿಗೆ ಯಾವ ರೀತಿ ಅವರು ಪೂರ್ವಜ ಅವರು ಇದ್ರಂತ ಅವರಿಗೆ ಕೂಡ ತಿಳುವಳಿಕೆ ಕೊಡಬೇಕಂದ್ರೆ ಭಾಳ ಮುಖ್ಯ ಇರ್ತದೆ. ಏಕೆಂದರೆ ನಮ್ಮ ಸಂಸ್ಕೃತಿಯನ್ನು ನಾವು ಈ ಥರದ್ದು ಉಳಿಸ್ಕೊಳ್ಳಿಲ್ಲ ಅಂದರೆ ಮುಂದಕ್ಕೆ ಈಗ 100-200 ವರ್ಷ ಆದಮೇಲೆ ಇವತ್ತು ಏನು ಸಂಸ್ಕೃತಿ ಇತ್ತು ಅದು ಯಾರಿಗೆ ಗೊತ್ತಾಗಲ್ಲ. ಸೊ ಅದರಲ್ಲಿ ಒಂದು ಡಾಕ್ಯುಮೆಂಟೇಷನ್ ಭಾಳ ಇಂಪಾರ್ಟೆಂಟ್ ಇರ್ತದೆ. ಅದರ ಬಗ್ಗೆ ಕೂಡ ನಾವು ಕೆಲಸ ಮಾಡ್ತೀವಿ. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ಕರೆಯೋಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಗೆ ಭಾಳ ಖುಷಿ ಆಗ್ತಿದೆ ಈ ಕಾರ್ಯಕ್ರಮಕ್ಕೆ ಸೇರೋಕ್ಕೆ. Thank you, ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.